ಏಂಜಲೀಸ್ನಲ್ಲಿ ಶನಿವಾರ ರಾತ್ರಿ ನಡೆದ ನ್ಯಾಚುರಲ್ ಮಿಸ್ಟರ್ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಕ್ಲಾಸಿಕ್ ಬಾಡಿ ಬಿಲ್ಡಿಂಗ್ ವಿಭಾಗದಲ್ಲಿ ಚಿನ್ನ ಗೆದ್ದ ಹೈದರಾಬಾದ್ನ ಕರುಣಪ್ಪನ್ ವೆಂಕಟೇಶನ್ ಅವರು ಒಟ್ಟಾರೆಯಾಗಿ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ. ಇವರಿಗೆ TV5ನ ಎಂಡಿ ರವೀಂದ್ರನಾಥ್ ಸ್ಪಾನ್ಸರ್ ಆಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ 49 ವರ್ಷದ ವೆಂಕಟೇಶನ್, ನನ್ನ ಪ್ರಾಯೋಜಕರಾದ TV5 channel ಮಾಲೀಕರಾದ ರವೀಂದ್ರ ಅವರಿಗೆ ಮತ್ತು ನನ್ನನ್ನ ಬೆಂಬಲಿಸಿದ್ದಕ್ಕಾಗಿ ನನ್ನ ಎಲ್ಲ ಬೆಂಬಲಿಗರು ಮತ್ತು ಕುಟುಂಬದ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಅಂತ ಧನ್ಯವಾದ ಅರ್ಪಿಸಿದರು. ಭಾರತ ಪ್ರತಿನಿಧಿಸುವುದು ಒಂದು ದೊಡ್ಡ ಗೌರವ ಮತ್ತು ಚಿನ್ನ ಗೆಲ್ಲೋದು ಇನ್ನೂ ಹೆಚ್ಚಿನ ತೃಪ್ತಿ ನೀಡುತ್ತೆ. ಅಂತಾರಾಷ್ಟ್ರೀಯ ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಮತ್ತು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯು ಎತ್ತಿ ಹಿಡಿದ ಕಠಿಣ ಮಾನದಂಡಗಳಿವೆ. ಸ್ಪರ್ಧೆಗಳು ಡ್ರಗ್ ಮುಕ್ತ ಈವೆಂಟ್ಗಳಾಗಿವೆ. INBA ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡ್ರಗ್ ಮುಕ್ತ ದೇಹದಾರ್ಢ್ಯ ಮತ್ತು ಫಿಟ್ನೆಸ್ ಸ್ಪರ್ಧೆ ಉತ್ತೇಜಿಸುವುದಕ್ಕೆ ಸಮರ್ಪಿತವಾಗಿದೆ ಅಂತ ವೆಂಕಟೇಶನ್ ತಿಳಿಸಿದರು. ಚಾಂಪಿಯನ್ಶಿಪ್ಗೆ ಮೊದಲು ಸಮಯ ಸಾಕಾಗ್ಲಿಲ್ಲ. ಜೆಟ್ ಲ್ಯಾಗ್ ನಿವಾರಿಸುವುದು ದೊಡ್ಡ ಸವಾಲಾಗ್ಬಿಟ್ಟಿತ್ತು. ಆಹಾರದ ಸಮಸ್ಯೆಯಿಂದ ಸ್ಪರ್ಧೆಗೆ 24 ಗಂಟೆಗಳ ಮೊದಲು ನಾನು ಏನನ್ನೂ ತಿನ್ನಲಿಲ್ಲ ಅಂತ ಸಸ್ಯಾಹಾರಿ ದೇಹದಾರ್ಢ್ಯ ಪಟು ವೆಂಕಟೇಶನ್ ತಿಳಿಸಿದ್ದಾರೆ. ವೆಂಕಟೇಶನ್ ಅವರು ಇದೇ ಚಾಂಪಿಯನ್ಶಿಪ್ನ ಹಿಂದಿನ ಆವೃತ್ತಿಯಲ್ಲಿ ಬೆಳ್ಳಿ ಪದಕ ಗೆದ್ದಿದ್ರು. ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೆದ ಸ್ಪರ್ಧೆ Natural Mr. World Championship Classic Body Building ವಿಭಾಗದಲ್ಲಿ ಚಿನ್ನ ಗೆದ್ದಂತ ವೆಂಕಟೇಶನ್, ಹೈದರಾಬಾದ್ನ ಕರುಣಪ್ಪನ್ ವೆಂಕಟೇಶನ್ಗೆ ಚಿನ್ನದ ಪದಕವನ್ನ TV5 MD Ravindranath ಅವರ ಪ್ರಾಯೋಜಕತ್ವದಿಂದ ಪದಕವನ್ನ ವಿತರಣೆ ಮಾಡಲಾಗಿದೆ.